ಓಂ ನಮಃ ಶಿವಾಯ. ಇವತ್ತು ನಿಟಿಲಾಕ್ಷ ಸದಾಶಿವ ದೇವರ ಜಾತ್ರಾ ಮಹೋತ್ಸವದ ವಿಶೇಷ ದಿವಸ ದಿವಸ ಅಂತ ಹೇಳ್ಬೋದು. ಇವತ್ತು ನಾಲ್ಕು ದಿನ ಕಳೆದು ದೇವರಿಗೆ ರಥಾಹೋ ರಥಾರೋಹಣ ಆಗಿ ದೇವರು ಇವತ್ತು ಶಯನ ಈ ಒಂದು ಸಂದರ್ಭಕ್ಕೆ ಹೋಗ್ತಾರೆ. ಈ ಒಂದು ಕ್ರಿಯೆಗಳು ಕ್ಷೇತ್ರಕ್ಕೆ ಏನು ಮಾಡುತ್ತದೆ ಅಂತ ಕೇಳಿದರೆ, ಕ್ಷೇತ್ರ ಅಭಿವೃದ್ಧಿಗೋಸ್ಕರ ಮಾಡುವಂತಹ ಕ್ರಿಯೆಗಳು. ಆ ಕ್ರಿಯೆಗಳು ಏನು ಅಂತ ಕೇಳಿದರೆ, ಆಚಾರ್ಯ ತಪಸೇ ಆಮ್ನಾಯ ಜಪೇ ನಿಯಮೇನ ಚ ಉತ್ಸವೇ ಅನ್ನದಾನೇ ಕ್ಷೇತ್ರವೃದ್ಧಿಸ್ತು ಪಂಚದ ಅಂತ ಹೇಳ್ತಾರೆ. ಹಾಗೆ ಆದರೆ ದೇವರ ಜಾತ್ರಾ ಮಹೋತ್ಸವವು ಕ್ಷೇತ್ರಾಭಿವೃದ್ಧಿಗೆ ಇದ್ದ ಒಂದು ವಿಶೇಷ ಕ ಕ್ರಿಯೆಗಳು. ಈ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷವಾಗಿ ಏನು ನಡೆಯುತ್ತದೆ ಅಂತ ಕೇಳಿದರೆ, ಇಲ್ಲಿ ನಿಟಿಲಾಕ್ಷ ದೇವರ ಐದು ದಿನ ಜಾತ್ರೆ, ದೇವರಿಗೆ ಕೊಡಿ ಏರಿಸಿ ದೇವರ ಜಾತ್ರೆ ಶುರುವಾಗುವ ಒಂದು ಘೋಷ. ತದನಂತರ ದೇವರ ನಿತ್ಯಕ್ಕೆ ಬಲಿ. ಈ ಬಲಿ ಎಂದು ಹೇಳಿದರೆ ದೇವರ ಒಂದೊಂದು ಅಂಗಗಳಲ್ಲಿದ್ದ ಯಥಾಸ್ಥಾನದಲ್ಲಿದ್ದ ದೇವರ ಪೂಜೆ. ತದನಂತರ ದೇವರಿಗೆ ಕಲಶ ಕಲಶಾಭಿಷೇಕ. ಇದು ದೇವರ ಸಾನ್ನಿಧ್ಯ ಅಭಿವೃದ್ಧಿಗೋಸ್ಕರ ನಾವು ಕಲಶಾಭಿಷೇಕವನ್ನು ಮಾಡುತ್ತೇವೆ. ತದನಂತರ ದೇವರಿಗೆ ನಿತ್ಯ ಬಲಿ. ಇವತ್ತು ನಾಲ್ಕನೇ ದಿನ ದೇವರಿಗೆ ತಂತ್ರ ಸಮುಚ್ಚಯದಲ್ಲಿ ಹೇಳಿದ್ದು, ದೇವರಿಗೆ ಶಯನೋತ್ಸವ ಅಂತ ಹೇಳ್ತೇವೆ ನಾವು. ಆದರೆ ಶಯನೋತ್ಸವದ ನಂತರ ಇರುವ ಆ ವಿಶೇಷ ಕ್ರಿಯೆ ಕವಟೋದ್ಘಾಟನೆ ಅಂತ. ಈ ಕವಟೋದ್ಘಾಟನೆ ಕ್ರಿಯೆ ದೇವರು ನಿದ್ರಾವಸ್ಥೆಯಿಂದ ಪುನಃ ಜಾಗೃತ ಅವಸ್ಥೆಗೆ ಬಂದ ಮೇಲೆ ಮಾಡುವಂತಹ ಕ್ರಿಯೆ. ಅದು ನಾಳೆ ಬೆಳಿಗ್ಗೆ ಬೆಳಿಗ್ಗೆ ನಡೆಯು ನಡೆಯುವಂತಹ ಕ್ರಿಯೆ. ಈ ಕ್ರಿಯೆಗೆ ವಿಶೇಷತೆ ಏನು ಅಂತ ಕೇಳಿದರೆ, ದೇವರು ನಿದ್ರಾವಸ್ಥೆಯಿಂದ ಜಾಗೃತ ಅವಸ್ಥೆ ಬಂದ ಮೇಲೆ ನಾವು ದೇವರಿಗೆ ನಮ್ಮ ಕೈಯಿಂದ ಎಷ್ಟು ಸಾಧ್ಯತೆ ಉಂಟೋ ಅಷ್ಟು ನಾವು ರಾಜ್ಯಭೂಷಣವನ್ನು ನಾವು ದೇವರಿಗೆ ಕೊಡ್ತೇವೆ. ಆ ರಾಜ್ಯಭೂಷಣದ ನಂತರ ದೇವರು ಪ್ರಸನ್ನ ಕಾಲದಲ್ಲಿ ನಮ್ಮನ್ನೆಲ್ಲರೂ ನಮ್ ನಮಗೆಲ್ಲರೂ ಅವರು ದೃಷ್ಟಿಯಾಗುತ್ತಾರೆ. ಅವರ ದೃಷ್ಟಿಯಾಗುವ ಸಮಯ ನಮಗೆ ಅಷ್ಟೂ ವಿಶೇಷತೆ ಅಂತ. ಹಾಗೆ ದೇವರು ಕಣಿ ಕಾಣುವ ಒಂದು ವಿಶೇಷ ಅವಸರದಲ್ಲಿ ಬಂದ ಎಲ್ಲರಿಗೂ ದೇವರು ಅವರ ಅನುಗ್ರಹ ಕೊಡ್ತಾರೆ ಅಂತ. ತದನಂತರ ದೇವರಿಗೆ ಅವಭೃತ. ಅವಭೃತ ಅಂದರೆ ದೇವರ ಚೈತನ್ಯವನ್ನು ಆ ಬಲಿಬಿಂಬಕ್ಕೆ ಆವಾಹಿಸಿ ದೇವರನ್ನು ಅವಭೃತ ಅಥವಾ ಸ್ನಾನ ಮಾಡಲಿಕ್ಕೆ ಕೊಂಡೋಗುವುದು. ಅದರಲ್ಲಿ ಕೆರೆ ದೂರ ಇದ್ದರೆ ಇಲ್ಲಿಯೂ ಹಾಗೆ. ಇಲ್ಲಿ ಕೆರೆ ಇರುವುದು ಪಾಣೆಮಂಗಳೂರ ಭಯಂಕೇಶ್ವರ ದೇವಸ್ಥಾನದಲ್ಲಿ. ಹಾಗೆ ದೇವರು ಅಲ್ಲಿವರೆಗೆ ಪಾದಯಾತ್ರದಲ್ಲಿ ಹೋಗುವಾಗ ದೇವರು ಇರುವ ಎಲ್ಲ ಭಕ್ತರನ್ನು ದರ್ಶನ ಕೊಡು ಕೊಡ್ತಾ ಅವರಿಗೆ ಅನುಗ್ರಹಿಸ್ತಾ ಅಲ್ಲಿವರೆಗೆ ಹೋಗಿ ಅವರು ಪುನಃ ಇಲ್ಲಿಗೆ ಕ್ಷೇತ್ರಕ್ಕೆ ಬರುತ್ತಾರೆ. ಕ್ಷೇತ್ರಕ್ಕೆ ಬಂದ ಕೂಡಲೇ ದೇವರ ಧ್ವಜವನ್ನು ಕೆಳಗೆ ಇಳಿಸುತ್ತಾರೆ. ಇದು ಕ್ಷೇತ್ರದ ಒಂದು ಜಾತ್ರಾ ಮಹೋತ್ಸವದ ಕ್ರಿಯೆಗಳು.
ಕಲ್ಲಡ್ಕ ಹತ್ತಿರ ಇರುವ ಶ್ರೀ ನಿಟಿಲಾಕ್ಷ ಸದಾಶಿವ ದೇವಸ್ಥಾನದ ಇದರ ಆಡಳಿತಾಧಿಕಾರಿಯಾಗಿ ನಾನು ಕಳೆದ ವರ್ಷ ಸಹ ಜಾತ್ರೆಯನ್ನು ಮಾಡಿದ್ದೇವೆ. ಇದು ಅದು ಅದಾದ ನಂತರ ಲಕ್ಷ ದೀಪೋತ್ಸವನ ಒಂದು ಮಾಡಿದ್ದೇವೆ. ಇದು ನನ್ನ ಅವಧಿಯಲ್ಲಿನ ಎರಡನೇ ಜಾತ್ರಾ ವಾರ್ಷಿಕೋತ್ಸವ ಆಗಿರುತ್ತದೆ. ಇದರಲ್ಲಿ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಶ್ರೀ ಶ್ರೀ ಕ್ಷೇತ್ರದ ಎಲ್ಲ ದೈವ ಕಾರ್ಯಗಳು ನಡೀತಾ ಇದೆ. ಇವತ್ತು ರಥೋತ್ಸವ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ನಡೆಯಿತು. ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಅದರಲ್ಲಿ ಭಾಗಿಯಾಗಿ ತಮ್ಮ ಕಾಣಿಕೆಗಳನ್ನು ಎಲ್ಲ ಅರ್ಪಿಸಿ ದೇವರಿಂದ ಆಶೀರ್ವಾದಗಳನ್ನು ಪಡೆದುಕೊಂಡಿದ್ದಾರೆ.
ಮೊಗರ್ನಾಡು ಸಾವಿರ ಸೀಮೆಯ ಒಡೆಯನಾದಂಥ ಶ್ರೀ ನಿಟಿಲಾಕ್ಷ ಸದಾಶಿವ ದೇವರಿಗೆ ಜಾತ್ರೋತ್ಸವ ನಡೆಯುವ ಈ ಸಂದರ್ಭದಲ್ಲಿ ಈ ಮೊಗರ್ನಾಡು ಸಾವಿರ ಸೀಮೆ ಸುಮಾರು ಹದಿನಾರು ಗ್ರಾಮಗಳನ್ನು ಒಳಗೊಂಡು ಅದರ ವ್ಯಾಪ್ತಿಯನ್ನು ಹೊಂದಿದೆ. ಈ ಹದಿನಾರು ಗ್ರಾಮದ ಸಮಸ್ತ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಪ್ರತಿ ಉತ್ಸವಾದಿ ಸಂದರ್ಭಗಳು, ವಿಶೇಷ ಕಾರ್ಯಕ್ರಮಗಳಲ್ಲಿ ಸಂಪೂರ್ಣ ಸಹಕಾರವನ್ನು ನೀಡಿ ಈ ದೇವಸ್ಥಾನವು ಸಾವಿರಾರು ವರ್ಷಗಳಿಂದ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳ ಒಂದು ನೇತೃತ್ವದಲ್ಲಿ ಆ ತಂತ್ರಿಗಳು ಎಲ್ಲ ಇಲ್ಲಿಯ ಉತ್ಸವಾದಿ ಜಾತ್ರೆಗಳನ್ನು ಅರ್ಚಕರ ಸಮಸ್ತ ಮನೆತನಗಳ ಭಕ್ತಾದಿಗಳ ಮುಖೇನ ನಡೆಸಿಕೊಂಡು ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಂಥ ಈ ಪ್ರತೀತಿ ಈ ನಿಟಿಲಾಕ್ಷ ಸದಾಶಿವ ದೇವಸ್ಥಾನದಲ್ಲಿ ಇದೆ. ಈ ದೇವಸ್ಥಾನವು ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ಪುನರ್ನಿರ್ಮಾಣ, ಪುನರ್ ಪ್ರತಿಷ್ಠೆ, ಬ್ರಹ್ಮಕಲಶೋತ್ಸವಗಳು ಸುಮಾರು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆದಿದ್ದು, ಈಗ ಈ ದೇವಸ್ಥಾನದ ಎಲ್ಲ ಕೆಲಸ ಕಾರ್ಯಗಳು ಮುಗಿದಿದ್ದು ರಾಜಗೋಪುರ ಸಮೇತ ನಡೆದಿದೆ. ಇದರಲ್ಲಿ ಹೊರಾಂಗಣಕ್ಕೆ ಮತ್ತು ಕೆಲವೊಂದು ಕೆಲಸ ಕಾರ್ಯಗಳು ಬಾಕಿ ಉಳಿದಿದ್ದು, ಅದನ್ನು ಸಹ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಪರಿಪೂರ್ಣಗೊಳಿಸುವಲ್ಲಿ ನಾವೆಲ್ಲರೂ ಸಕಲರ ಸಹಕಾರವನ್ನು ನಾವು ಬಯಸ್ತಾ ಇದ್ದೇವೆ.